ರಮ್ಯಾ ಅವರು ತುಂಬಾ ಜಾಸ್ತಿ ಯಾವ ತಿಂಡಿನ ಮಾಡ್ತಾನೇ ಇರ್ತಾರೆ ರಿಪೀಟ್ ರಿಪೀಟ್ ಆಗಿ?
ಹಿಸ್ಟ್ರಿನೇ ಬರೀತಾವ್ರ.
ಹ್ಞೂ, ಇಷ್ಟುದ ಬರೆದ್ಬಿಟ್ರು ಅವರು. ಎಲ್ಲ ತೋರ್ಸಿ, ಹಾ ಹಾ ತೋರಿಸಿ, ಬೋರ್ಡ್ ತೋರಿಸಿ ಇಬ್ರು. ಉಪ್ಪಿಟ್ಟು, ಇವರು ಅವಲಕ್ಕಿ ಉಪ್ಪಿಟ್ಟು. ಅವಲಕ್ಕಿ ಉಪ್ಪಿಟ್ಟು ಜಾಸ್ತಿ ಮಾಡೋದ ನೀವು?
ಉಪ್ಪಿಟ್ಟು ಜಾಸ್ತಿ ಮಾಡ್ತೀನಿ, ಅವಲಕ್ಕಿನೂ ಜಾಸ್ತಿ ಮಾಡ್ತಾ ಇರ್ತೀನಿ.
ಹಂಗೆ ಅದಕ್ಕೆ ಅವ್ರು ಎರಡು ಮಿಕ್ಸ್ ಮಾಡಿ ಅವಲಕ್ಕಿ ಉಪ್ಪಿಟ್ಟು ಅಂದ್ಬಿಟ್ಟು.
ಅವಲಕ್ಕಿ ಉಪ್ಪಿಟ್ಟು.
ಸರ್, ನಿಮ್ಗೆ ಅದು ಇಷ್ಟನೋ ಇಷ್ಟ ಇಲ್ವಾ?
ನನಗೆ ಕೆಲವೊಂದ್ಸತಿ ಇಷ್ಟ ಆಗುತ್ತೆ. ನಮ್ಮ ಚಿತ್ರಾನ್ನ ತುಂಬ ಇಷ್ಟ ಮೇಡಮ್.
ಅವ್ನು ಬರಿಬೇಕಾದ್ರೆ ಹಿಂಸೆ ಮಾಡ್ಕೊಂಡು ಬರ್ದಂದ್ರೆ ಅರ್ಥ ಮಾಡ್ಕೊಳ್ಳಿ
ಇಷ್ಟ ಅಲ್ವಾ?
ಯಾವ ರೇಂಜಲ್ಲಿ ಇಷ್ಟ ಅಂತ.
ಹಂಗೇನಿಲ್ಲ, ಊಟ ತಿಂತೀನಿ, ಬಟ್ ಆ ಥರ ಏನು ಇಷ್ಟಪಡ್ದೆ ಅಂತ ಏನಿಲ್ಲ.
ಫುಡ್ ವಿಷಯದಲ್ಲಿ ಇವ್ರು ಸ್ವಲ್ಪ ಚೆನ್ನಾಗಿ ಏನ್ ಮಾಡಿದ್ರು ಖುಷಿಯಾಗಿ ತಿಂತಾರೆ ಮೇಡಮ್.
ಚಿತ್ರಾನ್ನ ತುಂಬ ಇಷ್ಟ, ತಿಂತೀನಿ.
ಆ ಥರ ನಚ್ಚು ಮಾಡಲ್ಲ, ಅಯ್ಯೋ ಇದು ಬೇಡ ಅಂತ.
ಅದೇನೇ ಮಾಡಿದ್ರು ಲಾಸ್ಟಿಗೆ ಚೆನ್ನಾಗಿತ್ತು ಅಂತಾರೆ.
ಸರ್, ಯಾವ ಅಡುಗೆ ಸಖತ್ತಾಗಿ ಮಾಡ್ತಾರೆ ರಮ್ಯಾ ಅವರು?
ನಾನ್ ವೆಜ್ ತುಂಬ ಚೆನ್ನಾಗಿ ಮಾಡ್ತಾರೆ ಮೇಡಮ್.
ನಿಮ್ಮ ಫೇವ್ರೆಟ್ ಡಿಶ್ ಯಾವ್ದು ಅವ್ರು ಮಾಡೋದ್ರಲ್ಲಿ?
ಬಿರಿಯಾನಿ ತುಂಬ ಇಷ್ಟ ಮೇಡಮ್.
ಈ ನಿಮ್ಮ ಮಕ್ಳ ಹೆಸರೇನು?
ಸೋಹನ್ ಮತ್ತೆ ಕರ್ಣವೀರ್ ಅಂತ.
ಎಷ್ಟು ವರ್ಷ ಇಬ್ರಿಗೂ?
ಸೋಹನ್ಗೆ ಈಗ ಲೆವೆನ್ ಇಯರ್ಸ್ ಕಂಪ್ಲೀಟೆಡ್, ಕರ್ಣವೀರ್ಗೆ ಸಿಕ್ಸ್ ಇಯರ್ಸ್ ಕಂಪ್ಲೀಟೆಡ್.
ತೊಳಿ ಬೋರ್ಡ್ ತೊಳಿ, ಅಳಿಸಿ. ನೆಕ್ಸ್ಟ್ ಕ್ವೆಶನ್ಗೆ ಹೋಗೋಣ. ಮೂರ್ತಿ ಅವ್ರ ಹತ್ರ ಎಷ್ಟು ಪ್ಯಾಂಟ್ ಇದೆ? ಅಂದಾಜ್ ಬರೆದ್ರು ನಡೆಯತ್ ನನಗೆ, ಹತ್ರ ಇರ್ಬೇಕು ನಂಬರ್.
ಕೌಂಟೇ ಇಲ್ಲ, ನನ್ನ ಸೀರೆನೂ ಅಷ್ಟಿಲ್ಲ.
ಸರ್, ಏನ್ ಏನ್ ಬರೀತಾ ಇದ್ದೀರಾ ಸರ್ ಅಷ್ಟುದ್ದಕ್ಕೆ? ಆಯ್ತಾ? ಓಕೆ, ಎಲ್ಲಿ ತೋರಿಸಿ ಕ್ಯಾಮ್ರಾಗೆ. ಇಬ್ರು ಹೌದು, ಇಪ್ಪತ್ತೈದು ಇಂದ ಮೂವತ್ತು, ಇವ್ರು ನಲ್ವತ್ತು.
ಇದೆ ಮೇಡಮ್, ನನ್ನ ಸೀರೆಗಿಂತಲೂ ಜಾಸ್ತಿ ಅವ್ರ ಪ್ಯಾಂಟ್ಗಳೇ ಇರೋದು.
ಹೌದಾ?
ಹೌದು.
ನಿಮ್ಮ ಹತ್ರ ನಲ್ವತ್ತು ಸೀರೆನೂ ಇಲ್ವಾ ಪಕ್ಕ?
ಇಲ್ಲ ಮೇಡಮ್, ನಾನು ಉಡಲ್ಲ ಜಾಸ್ತಿ,
ಹಾ, ಹಂಗೆ ಚೂಡಿ ಹಾ ಚೂಡಿದಾರ್ ಹಾಕೊಂಡು ಹೋಗ್ತೀರಾ ಕೆಲ್ಸಕ್ಕೂ?
ಡ್ರೆಸ್ಸಸ್ ಜಾಸ್ತಿ ನಮ್ಮ. ಹೌದು ಹೌದೌದು, ಫಂಕ್ಷನ್ಸ್ ಇದ್ರೆ ಅಷ್ಟೇ ಸ್ಯಾರೀಸ್ ನಾವು
ಹಂಗೆ. ಸರ್, ಇದು ಬರೀ ಆಫೀಸ್ಗೆ ಹೋಗೋಣ ಹೋಗೋದಾ ಅಥವಾ ಎಲ್ಲ ಸೇರಿನಾ?
ಎಲ್ಲ ಸೇರಿ.
ಎಲ್ಲ ಎಲ್ಲ ಮೇಡಮ್. ಬಟ್ ಆಫೀಸ್ಗೆ ಹೋಗೋದಕ್ಕಿಂತ ನಾನು ಜಾಸ್ತಿ ಅಂದರೆ ನಂಗೆ ಬಟ್ಟೆ ತುಂಬ ಇಷ್ಟ ಮೇಡಮ್, ತುಂಬ ಹಾಕೊಂಡ್ಬಿಡ್ತೀನಿ ಜಾಸ್ತಿ. ನನಗೆ ವೆಲ್ತ್ ಇದು.
ಸ್ಪೇರ್ ಮಾಡೋದೇ ಬಟ್ಟೆಗೆ, ಜಗಳ ಬರೋದೇ ಬಟ್ಟೆ ವಿಷಯದಲ್ಲಿ.
ಹೌದಾ?
ಅಲ್ಲ, ಮದ್ವೆ ಆದ್ಮೇಲೆ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿದ ನಂಗೆ ನೋಡಿದ್ರೆ, ಮದ್ವೆಗಿಂತ ಮುಂಚೆ.
ನಿಮ್ ತಂಗಿನಾ?
ಹೌದು,
ಆ ಗೋರಿ ಕಂಪ್ಲೇಂಟೇ ಹೇಳ್ತಿದಾರ ಅವಾಗಿಂದ ಅಣ್ಣನ ಬಗ್ಗೆ, ಅವನು ಹಂಗೆ ಅವನು ಹಿಂಗೆ ಅವನು ಹಂಗೆ ಅವನು ಹಿಂಗೆ ಅಂತ.
ನಮ್ಗೆ ಎರಡ್ ಶೇಡು ಗೊತ್ತಲ್ಲ, ಆಫ್ಟರು ಬಿಫೋರು.
ಹಾ ಆ ಅದಕ್ಕೇನೆ.
ಅದು
ಓಕೆ, ಬಟ್ ತುಂಬಾ ಅಪರೂಪ ಹುಡುಗ್ರಿಗೆ ಅಷ್ಟೊಂದು ಬಟ್ಟೆ ಮೇಲೆ ಇಂಟ್ರೆಸ್ಟ್ ಇರೋದು. ಸರ್ ಪರವಾಗಿಲ್ಲ ಸರ್, ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ, ಇಷ್ಟ ಆಯ್ತು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ರಮ್ಯಾ ಅವರು ಬ್ಯೂಟಿ ಸಂಬಂಧವಾಗಿ ಅಂದ್ರೆ ಇವಾಗ ಪಾರ್ಲರು, ಕ್ರೀಮು, ನೇಲ್ ಪಾಲಿಶು, ಕನ್ನಡಕ ಅಥವಾ ಕಣ್ಕಪ್ಪು, ಇದಕ್ಕೆಲ್ಲ ಎಷ್ಟು ದುಡ್ಡನ್ನ ಸ್ಪೆಂಡ್ ಮಾಡ್ತಾರೆ ತಿಂಗಳಿಗೆ?
ಬರೆಯೋ ಇಬ್ಬರು ಸಂಬಳದವರೇ, ಇಬ್ಬರು ಗೌರ್ಮೆಂಟ್ ಸಂಬಳ ತರ್ತಾರೆ, ಅದ್ರಲ್ಲಿ ಏನು ಹೌದು.
ಅಲ್ವಾ ಸರ್? ಖರ್ಚು ಮಾಡೋದ್ರಲ್ಲೇನು, ದುಡಿಯೋದೇ ಖರ್ಚು ಮಾಡೋಕೆ.
ಅದೇ ಮಾಡಲಿ.
ಏನ್ ಕೇಳಿದ್ರು ಥೀಸಿಸ್ ಬರೀತೀರಲ್ಲ ಸರ್ ನೀವು ಮೂರ್ತಿಗಳೇ.
ಏ ಮೇಡಮ್, ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿದೆ ಮೇಡಮ್, ನೋಡಿ ಮೇಡಮ್.
ಬರೀ ಬರ್ತೀನಿ ಹೇಳ್ತೀನಿ. ಐನೂರಿಂದ ಸಾವಿರ, ಇವ್ರು ಐದ್ ಸಾವಿರ ಅಂತಿದ್ದಾರೆ.
ಕಮ್ಮಿ ಕಮ್ಮಿ ಅಂತ ಮಾಡಿದ್ದೀನಿ ಮೇಡಮ್.
ಐದ್ ಸಾವಿರ ಸರ್, ಅವ್ರು ಸಾವಿರ ಅಂತಿದ್ದಾರೆ, ನೀವು ಐದ್ ಸಾವಿರ ಅಂತಿದ್ದೀರ ಸರ್.
ನಾನು ಯಾವಾಗ ಐದು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೀನಿ ಬ್ಯೂಟಿ ಪಾರ್ಲರ್.
ಅವ್ರಿಗೆ ಆ ಥರ ಅಷ್ಟು ಪ್ರೆಷರ್ ಆಗ್ಬಿಟ್ಟಿದೆ, ಅಷ್ಟು ಖರ್ಚು ಮಾಡ್ತಾ ಇದ್ದಾರೆ ಹತ್ರ ಪ್ರೆಷರ್.
ಹಾ.
ನಮ್ಮ Suvarna Gruhamantri.